ಹಾಯ್ ಫ್ರೆಂಡ್ಸ್, ಇವತ್ತು ಚಿಕನ್ biriyani ಮಾಡಮ್. ಇವತ್ತು ಚಿಕನ್ biriyani ಏನೇನು ಬೇಕು ಏನೆಲ್ಲ ಹೇಳ್ತಾನೆ ನೋಡ್ರಿ ನಿಮ್ಗೆ. ಫಸ್ಟ್ ಹೋಗಿ ಚಿಕನ್ ತೊಗೊಂಬರಮ. ನೋಡಿ, ಚಿಕನ್ ತರ್ಲಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಈ ಚಿಕನ್ ಅಂಗಡಿಗೆ ಬಂದಿದ್ದೀವಿ, ಚಿಕನ್ ತಗೊಂಡ ಬಂದ್ವಿ. ನೋಡಿ ಫ್ರೆಂಡ್ಸ್, ನಾವಿಬ್ರು ಇದ್ದೀವಿ, ಹಾಫ್ ಕೆಜಿ ಚಿಕನ್ ತಗೊಂಡಿವಿ. ಇವತ್ತು ಮಾಡಮ್ ಬರ್ರಿ. ಚಿಕನ್ ಎಲ್ಲ ಬ್ಯಾಚುಲರ್ ಬಾಯ್ಸ್ ಎಲ್ಲ ಏನೇನು ಹಾಕಿ ಏನೇನು ಮಾಡ್ತಾರ ಇವತ್ತೆಲ್ಲ ಹೇಳ್ತೀನಿ ಬರ್ರಿ. ಫಸ್ಟ್ ಕ್ಲಾಸ್ ಮಾಡಕ್ ಬರ್ತದ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಚಿಕನ್ biriyani ಸಲ್ಕಿನ ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ತರಕಾರಿ, ಮಸಾಲ, ಚಿಕನ್, ಅಕ್ಕಿ ಮತ್ತು ಅಲ್ಲಿ ಮಸಾಲ ಎಕ್ಸ್ಟ್ರಾ ಬೇಕಾದ್ರೆ ಹಾಕ್ಲಕ್ಕ. ಇವಾಗ ನಾವು ಚಾಲೂ ಮಾಡಮ್ಮಿ ಪೋಣ ಹೊಡ್ಲಕ್ಕ. Okay friends, let's go phone ಹೊಡೆಮ್. Friends, first gas ಹಚ್ಕೊಂಬರ್ರಿ. First chicken ಎಲ್ಲ ಪೋಣ ಹೊಡ್ಕೊಂಡು ಆಮೇಲೆ ರೈಸ್ನಾಗ ಮಿಕ್ಸ್ ಮಾಡ್ಲಕ್ಕ ಬರ್ತದ. ನೋಡಿ ಫ್ರೆಂಡ್ಸ್, ಥೋಡೆ ಬೊಗಣಿ ಕಾಯ್ಲಿ. ಫಸ್ಟ್ ಎಣ್ಣೆ ಹಾಕಮ್ಮೆ. ಫಸ್ಟ್ ಈಗ ಈರುಳ್ಳಿ ಹಾಕಮ್ಮೆ. ಬಾರೀಕ್ ಬಾರೀಕ್ ಹುರ್ಕೊಂಡು ಈರುಳ್ಳಿ ಜರ ಕೆಂಪು ಆಗೋ ತನಕ ಕೆಂಪು ಆಗ್ಬೇಕು ಈಗ. ಫ್ರೆಂಡ್ಸ್, ಇವಾಗ ಈರುಳ್ಳಿ ಕೆಂಪಾಗ್ಯಾವ ಥೋಡ. ಈಗ ಇದ್ರಾಗ ಚಕ್ಕೆ ಹಾಕಮ್ಮೆ. ಚಕ್ಕೆ ಜರ ಮಸಾಲ ಖಮಕ್ಕಿ ಬರ್ತದ, ಜರ ವಾಸನೆ ಬರಂಗ. ಈಗ ಲವಂಗ, ಇವು ಹುಣ್ಸಿಕಾಯಿ ಇವೆಲ್ಲ ಹಾಕಮ್ ಫ್ರೆಂಡ್ಸ್. ಮಸಾಲೆ ಜರ ಹೆಚ್ಚಿಗಿತ್ತಂದ್ರ biriyani ಜರ ಟೇಸ್ಟ್ ಚಂದ ಬರ್ತದ. ಹಂಗೆ ಅದಕ್ಕೆ ಈಗ ಮೆಣಸಿನ್ಕಾಯಿ ಆ್ಯಡ್ ಮಾಡಮ್ಮಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಮ್ ಈಗ. ಫ್ರೆಂಡ್ಸ್, ಇವಾಗ ಪುದೀನ ಕೊತ್ತಂಬರಿ ಹಾಕಮ್ಮಿ. ಈಗ ಫ್ರೆಂಡ್ಸ್, ಇದಕ್ಕೆ ಕೆಳಗೆ ಮೆತ್ಕೊಬಾರ್ದು ಅಂತೇಳಿ ಅರ್ಶಿಣ ಹಾಕಮ್ ಫ್ರೆಂಡ್ಸ್. ಅರ್ಶಿಣ ಹಾಕೊಂಡ್ರ ಪೂರ ಕೆಳಗೆ ಇದು ಮೆತ್ಕೊಂಬಲ್ಲ.
ಎಲ್ಲ ಬೆಳಗಡೆ ಕೆಳಗೆ ಮೆಕ್ಕೋತೀವಲ್ಲ. ಫ್ರೆಂಡ್ಸ್, ಇದಕ್ಕೆ ಚಿಕನ್ ಹಾಕಮ್ ಈಗ. ಓಕೆ ಫ್ರೆಂಡ್ಸ್, ಇದ್ರಾಗ ಈಗ ಹಾಕಮ್ ಟೊಮೆಟೊನ ಇದಕ್ಕೆ. ಓಕೆ ಫ್ರೆಂಡ್ಸ್, ಈಗ ಒಂದು 5 ನಿಮಿಷ ಜರ ಇದು ಮುಚ್ಚಮೆ. ಜರ ಒಂದು 10 ನಿಮಿಷ ಅದು ಜರ ಚಂದ ನೀರೆಲ್ಲ ಎಳ್ಕೊತಂದ್ರೆ ಮತ್ತು ಮಸಾಲೆ ತಿನ್ನಕ್ಕೆ ನೋಡೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಇದ್ರಾಗ ಈಗೆಲ್ಲ ಮಸಾಲೆ ಹಾಕಿ ನೋಡೋಣ. ಒಂದೊಂದು ಮಸಾಲೆ ಹಾಕಮ ಎಲ್ಲ ಈಗ ಥೋಡೆ ಥೋಡೆ. ಇದ್ರಾಗ ಚಿಕನ್ ಮಸಾಲ, ಗರಂ ಮಸಾಲ, ಆಮೇಲೆ ಉಪ್ಪು, ಖಾರ, ಅರಿಶಿಣ ಎಲ್ಲ ಅದ. ಎಲ್ಲ ಒಟ್ಟಿಗೆ ಹಾಕಿ ನೋಡ್ರಿ. ಎಲ್ಲ ಎರಡೆರಡು ಸ್ಪೂನ್ ಎರಡೆರಡು ಸ್ಪೂನ್ ತೊಗೊಂಡಿದೆ. ನಿಮ್ದು ರುಚಿಗೆ ತಕ್ಕಂತೆ ನೀವು ತಗೋರಿ. ಅಷ್ಟೇ, ಬ್ಯಾಚುಲರ್ದಾಗ ಏನ್ ಇರ್ತದ್ರಾಗ ಹಾಕಿ ಮಾಡೋದು ಒಟ್ಟಿನಲ್ಲಿ ಟೋಟಲ್ ಆಗಿ. ಅಷ್ಟೇ ಫ್ರೆಂಡ್ಸ್, ಇದಕ್ಕೆ ಈಗ ಮೊಸರು ಒಂದು ಆ್ಯಡ್ ಮಾಡೋಣ. ಫಸ್ಟ್ ಕ್ಲಾಸ್ ಮೊಸರು ಒಂದು ಆ್ಯಡ್ ಮಾಡಿದೆ ಅಂತಾರೆ ಜರ ಅಲಗ್ ಟೇಸ್ಟ್ ಬರ್ತದೆ. ಓಕೆ ಫ್ರೆಂಡ್ಸ್, ಒಂದು ಮೊಸರು, ಥೋಡೆ ನೀರು ಹಾಕೊಂಬರಿದ್ರಾಗ ಈಗ. ಇವಾಗ ಫ್ರೆಂಡ್ಸ್, ಇದ್ರಾಗ ಲಿಂಬಿಕೆ ಹಿಂಡಮೆ. ಓಕೆ ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಬಿಟ್ಟಿದ್ದಕ್ಕೆ ಥೋಡೆ biriyani ಮಸಾಲ ಹಾಕೊಂಬ ಫ್ರೆಂಡ್ಸ್. ಅದು ಚಿಕನ್ ಮಸಾಲ, ಗರಂ ಮಸಾಲ, ಖಾರ ಎಲ್ಲ ಹಾಕಿದೇವು. ಥೋಡೆ biriyani ಮಸಾಲ ಈಗ ಮೇಲೆ ಜರ biriyani ಮಸಾಲ ಇದ್ರೆ ಅಲಾಗಿರ್ತದೆ ಟೇಸ್ಟ್. ಫ್ರೆಂಡ್ಸ್, ಎಲ್ಲ ಮಸಾಲ ಹೆಚ್ಚಿಗೆ ಅದು ಇದು ಯಾಕೆ ಮಾಡ್ಲತ್ತೀವಿ ಅಂದ್ರೆ ಇಬ್ಬರೇ ಇದ್ದವು ರೂಮ್ನಾಗ ಫ್ರೆಂಡ್ಸ್, ನಾನು ನಮ್ಮ ಫ್ರೆಂಡ ಅಷ್ಟೇ. ಎಷ್ಟು. ಓಕೆ ಫ್ರೆಂಡ್ಸ್, ಇವಾಗ ಇದು biriyani ಸಲ್ಕಿನ ಚಿಕನ್ ರೆಡಿ ಐತಿ. ಈಗ ಈ ಚಿಕನ್ ತಕ್ಕಂತೆ ಈಗ ರೈಸ್ ಮಾಡ್ಕೋಬೇಕು. ಈಗ ರೈಸ್ ಥೋಡೆ ಅರ್ಧ ಕುದಿಸಿ ಮತ್ತೆ ಚಿಕನ್ ಮಿಕ್ಸ್ ಮಾಡಿ ಮಾಡಬೇಕು. ಇವಾಗ ರೈಸ್ ಮಾಡಮ್ ಬರ್ರಿ ಫ್ರೆಂಡ್ಸ್. ಅಷ್ಟೊತ್ತಿದು ತಡಿ ಕಮ್ಮಿ. ನಮ್ಮಲ್ಲಿ ಒಂದೇ ಗ್ಯಾಸ್ ಅದ, ಒಂದ್ರ ಮೇಲೆ ಎರಡು ಮಾಡ್ಬೇಕಾಯ್ತದ. ಜರ ಮುಚ್ಚಿ ಇಕ್ತ ಫ್ರೆಂಡ್ಸ್. ಫ್ರೆಂಡ್ಸ್, ಬರ್ರಿ ರೈಸ್ ಮಾಡಮ್ ಈಗ. ರೈಸ್ ಸಲ್ಕಿ ನೋಡ್ರಿ, ಎರಡು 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 ಗ್ಲಾಸ್ ನೀರು ಅಕ್ಕಿ ಹಾಕಿದೇವು. ಮಾಮೂಲಿ ಮಾಮೂಲಿ ಮಾಡತ್ತಾರ. 2 ಗ್ಲಾಸ್ ಅಕ್ಕಿಗೆ 4, 4.5 ಗ್ಲಾಸ್ ನೀರ. ಈಗ ನಮ್ಮ biriyani ರೈಸ್ ಮಾಡೋದ, ಅದಕ್ಕೆ ಒಂದು ಥೋಡಿ ಎಲೆ, ಎಲ್ಲ ಹಾಕಿದೆವು. ಇದು ಹಾಕಿ ನಿಂಬಿಕೆ ಫ್ರೆಂಡ್ಸ್. ಒಂದು ಸ್ವಲ್ಪ ಅರ್ಶಿಣ ಫ್ರೆಂಡ್ಸ್ ಇದಕ್ಕೆ. ಫ್ರೆಂಡ್ಸ್, ಇದು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ರಿ, ಹೆಚ್ಚಿಗೆ ಹಾಕಿದ್ರೆ ಊಟ ಮಾಡ್ಲಿಕ್ಕಾಗಲ್ಲ. ಮತ್ತು ಬೇಕಾದ್ರೆ ಮ್ಯಾಲಿಂದ ಹಾಕ್ಬೋದು, ಬಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ನೋಡ್ಕೊಂಡು ಹಾಕ್ಬೇಕು ಫ್ರೆಂಡ್ಸ್ ಉಪ್ಪು. ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ಇದು ತೊಳೆದು ಥೋಡೆ ನೆನೆ ಹಾಕಿದೆವು. ಈಗ ಅಕ್ಕಿ ಹಾಕಿ ಕುಕ್ಕರ್ ಮುಚ್ಚಿ ಬಿಟ್ಟೇವು ಅಂದ್ರೆ ಒಂದು 5ರಿಂದ 10 ನಿಮಿಷದಾಗ ರೈಸ್ ರೆಡಿ ಆಯ್ತದ. ಇದು ಅಕ್ಕಿ ಅರೆ ಅರೆ ಬೇರೆ ಮಾಡೋದು ಫ್ರೆಂಡ್ಸ್, ಇದು ಫುಲ್ ಮಾಡ್ಬಾರ್ದು. ಆಮೇಲೆ ಮತ್ತೆ ಇದ್ರ ಚಿಕನ್ ಹಾಕಿ ಮತ್ತೆ ಮಾಡೋದಿರ್ತದ. ಸ್ವಲ್ಪ ದಮ್ ದಮ್ ಇದ್ದಾಗೆ ಬಂದ್ ಮಾಡ್ಬೇಕೈತಿ ಗ್ಯಾಸ್. ಓಕೆ ಫ್ರೆಂಡ್ಸ್, ಇವಾಗ ಕುಕ್ಕರ್ ಮುಚ್ಚಾನೆ. ಒಂದು 10 ನಿಮಿಷ, ಎರಡು ಸೀಟಿ ಐತಂದ್ರೆ ಬಂದ್ ಮಾಡಮಿ. ಆಮೇಲೆ ಮತ್ತೆ ಚಿಕನ್ ಇದನ್ನ ಹಾಕಿ ಮತ್ತೆ ಕುದ್ಸನ್ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಎರಡು ಸೀಟಿ ಆಗ್ಯಾವ. ಇದು ಈಗ ರೈಸ್ ಎಲ್ಲ ತೆಕ್ಕೊಂಡು ಮತ್ತು ಥೋಡ ರೈಸ ಚಿಕನ್ ಮಿಕ್ಸ್ ಮಾಡಿ ಹಾಕಿ ಮತ್ತೆ ಒಂದೆರಡು ಸೀಟಿ ಹೊಡ್ಸ್ದೇವು ಅಂದ್ರೆ ಅವಾಗ ಚಿಕನ್ biriyani ರೆಡಿ. ಬರ್ರಿ ನೋಡಮ್ಮ ಈಗ ಇದು ರೈಸ್ ಹೆಂಗಾಗಿದೆ ಅಂತ.
ಓಕೆ ಫ್ರೆಂಡ್ಸ್, ಈಗ ಇದು ರೆಡಿ ಆಗ್ಯದ. ಇದಕ್ಕೆ ಗಂಗದ ತೆಕ್ಕೊಂಡು ಚಿಕನ್ ಮಿಕ್ಸ್ ಮಾಡಿ ಹಾಕಮ್ ಫ್ರೆಂಡ್ಸ್. ಈಗ ಎಲ್ಲ ಇವು ಪ್ಲೇಟ್ನಾಗ ತಕ್ಕೊಂಡು ಫ್ರೆಂಡ್ಸ್ ಇವು. ಆಮೇಲೆ ಮತ್ತೆ ಥೋಡೆ ಕೆಳಗೆ ಚಿಕನ್ ಇತ್ತಿನ ಹಾಕಿ ಹಾಕ್ಬೇಕಾಯ್ತದ ಅವಕ್ಕೆ. ಥೋಡೆ ಚಿಕನ್ ರೈಸ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಯಾರು ಭೀ ಸಬ್ಸ್ಕ್ರೈಬರ್ ಆಗ್ತಿಲ್ಲ. ಯಾರ್ಯಾರು ನೋಡ್ಲತ್ತಿರ ವಿಡಿಯೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಈಗ ಚಿಕನ ಎಲ್ಲ ಮಿಕ್ಸ್ ಮಾಡ್ಕೊಂಬರ್ರಿ. ಏನೋ ಫ್ರೆಂಡ್ಸ್ ಹಿಂಗೆ ಮಾಡ್ಲತ್ತಿದೇವು ಚಿಕನ್ ಇದು ಮಾಡೋದು ತರೀಕಾ ಬರಬರ ಅದ ಇಲ್ಲ ಹೇಳ್ರಿ, ಕಮೆಂಟ್ ಮಾಡ್ರಿ. ನಮ್ಗೆ ಯಾವ ತರೀಕಾ ಸೆಟ್ ಐತ ಆ ತರೀಕದ ಮಾಡ್ತೀವಿ ನಾವು. ನಿಮ್ಗೆ ಏನಾರ ಗಲತ್ ಅನ್ನಿಸ್ತು ಅಂದ್ರೆ ಹಂಗೆ ಕಮೆಂಟ್ನಾಗ ಹೇಳ್ರಿ, ನೆಕ್ಸ್ಟ್ ವೀಡಿಯೋದಾಗ ಎಲ್ಲ ಸುಧಾರಿಸ್ಕೋತೀನಿ. ಜರ ವಿಡಿಯೋ ಕರೆಕ್ಟ್ ಆಗ್ಲತ್ತೀವಿ ಎಲ್ಲ ಅವ್ಸ್ಕೋರಿ ಫ್ರೆಂಡ್ಸ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಬರೀ ವಿಡಿಯೋ ನೋಡಿ ಬಿಡ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹಾಕೊಂಡು ಸುಡ್ಲತ್ತ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗೆಲ್ಲ ರೆಡಿ ಐತಿ. ಈಗ ಒಂದು ಥೋಡೆ ಒಂದು 5ರಿಂದ 10 ನಿಮಿಷ ಥೋಡೆ ಕುಕ್ಕರ್ ಮೇಲೆ ಇಕ್ಕಿ ಗರಂ ಮಾಡಿ, ಗರಂ ಮಾಡಿದೆ ಅಂದ್ರೆ ಜರ ಅನ್ನಕ್ಕೆ ಅದಕ್ಕೆ ಮಸಾಲೆಗೆ ಹಿಡ್ಕೊತದ. ಆಯ್ತು ಅಷ್ಟೇ, biriyani ready, simple. Okay friends, ಒಂದು 5 ನಿಮಿಷ ವೇಟ್ ಮಾಡಮ್ಮೆ, ಆಮೇಲೆ biriyani ಹೆಂಗೈತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಗಿದೆ. ಈಗ ಟೇಸ್ಟ್ ಮಾಡಮ್ಮೆ ಬರ್ರಿ friends. Okay friends, finally chicken biriyani ready ಆಗ್ಯದ. ಈಗ ಟೇಸ್ಟ್ ಮಾಡೋ ಸಮಯ ಬಂದದ ಈಗ.
ನಾವು ಮಾಡೋ ಟೈಮಿಗೆ ಏನಾರ ಮಿಸ್ಟೇಕ್ ಆಗಿದ್ರೆ ಭೀ ನಮ್ಗೆ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ friends, please subscribe most important. ಹಿಂಗೆ ಜರ ಹೆಚ್ಚಿನ ವೀಡಿಯೋ ಮಾಡ್ಲಕ್ಕೆ ನಮಗೆ ಜರ ಹೆಚ್ಚಿನ ತಾಕತ್ ಬರ್ತದೆ. ಬಂದ್ರಿ ಫ್ರೆಂಡ್ಸ್, ಫಸ್ಟ್ ಟೇಸ್ಟ್ ಮಾಡಿ ನೋಡೋಣ. ಲತ್ತು ಕೈಗೆ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಫ್ರೆಂಡ್ಸ್, ಸೂಪರ್ ಆಗ್ಯದ biriyani. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.
ನೀವು ಟ್ರೈ ಮಾಡಿ.
ನೀವು ಹಿಂಗೆ ಒಂದ್ಸಲ ಟ್ರೈ ಮಾಡಿರಿ ಫ್ರೆಂಡ್ಸ್. ರೂಮ್ನಾಗ ಈಗ ಬ್ಯಾಚುಲರ್ ಬಾಯ್ಸ್ ಎಲ್ಲ ಇರ್ತೀವಲ್ಲ, ಆ ಟೈಮ್ನಾಗ ಡೈಲಿ ಅದೇ ರೈಸ್ ಅದೇ ಮಾಡಬೇಡ್ರಿ, ಟ್ರೈ ಮಾಡಿರಿ ಫ್ರೆಂಡ್ಸ್. ನೀವು ಹೆಂಗೆ ಮಾಡಿರಿ, ನೀವು ಮಾಡ್ದಾಗ ಹೆಂಗೆ ಟೇಸ್ಟ್ ಆಗಿತ್ತು ನಮ್ಗೆ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ friends. Thank you for watching.